ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಈಗ ಆಲ್ರೆಡಿ ಬೋರ್ಡಿಂದ ಬಿಟ್ಟಿರುವಂಥ ಮಾಡೆಲ್ ಕ್ವಶನ್ ಪೇಪರ್ ಇದೆ ಮಕ್ಕಳ, ಸೊ ಅದನ್ನು ಸಹ ರೆಫರ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅದೇ ರೀತಿ ಈ ಎರಡು ಒಂದು ಪ್ರಶ್ನೆ ಪತ್ರಿಕೆಗಳು ನಾಳೆ ನಿಮ್ಮ ಎಕ್ಸಾಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಒಟ್ಟಾರೆ ಎಂಬತ್ತು ಅಂಕಗಳಿರುತ್ತೆ ಮಕ್ಕಳ ಇಲ್ಲಿ. ಫಸ್ಟ್ ಮೇನ್ ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. First question, five plus root five into five minus root ಫೈವ್ನ ಬೆಲೆಯನ್ನು. ಸೊ ಇದು A plus B into A minus B ಫಾರ್ಮಲ್ಲಿದೆ. So ಹಾಗಾಗಿ ಡೈರೆಕ್ಟಾಗಿ ನೀವು ಮಾಡ್ಬೋದು five square minus five whole square. So ಹಾಗಾಗಿ ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆದರೆ ಫೈವ್ ಉಳಿಯುತ್ತೆ. ಸೊ ಟ್ವೆಂಟಿ ಫೈವಿಂದ ಫೈವ್ ಹೋದರೆ ಇಪ್ಪತ್ತು. ಹಾಗಾಗಿ option B is the right answer. Next, ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ನ ಅಳತೆಯನ್ನು ಬರೀರಿ. ಸೊ ಎಕ್ಸ್ನ ಅಳತೆ ಏನಾಗಿರುತ್ತೆ, ನೂರ ಹತ್ತು ಡಿಗ್ರಿನೇ ಆಗಿರ್ತದೆ. ಯಾಕೆಂತ ಹೇಳಿದ್ರೆ ಅವು ಕರಸ್ಪಾಂಡಿಂಗ್ ಆ್ಯಂಗಲ್ಸ್ ಆಗಿರ್ತದೆ. ಹಾಗಾಗಿ option A is the right answer. Next ಮೂರನೇ ಪ್ರಶ್ನೆ, ಬಹುಪದೋಕ್ತಿ P of x is equal to x plus ಫೈವ್ನ ಶೂನ್ಯತೆ. ಸೊ ಎಕ್ಸ್ ಪ್ಲಸ್ ಫೈವ್ನ ಶೂನ್ಯತೆ ಅಂತ ಹೇಳಿದ್ರೆ ನೀವು ಈ ಫೈವನ್ನು ಈ ಕಡೆ ತೆಗೆದುಕೊಂಡ್ರೆ ಮೈನಸ್ ಆಗುತ್ತೆ. So obviously option B is the right answer. ಕೆಳಗಿನವುಗಳಲ್ಲಿ ಸಮೀಕರಣ three x minus y is equal to seven ಇದರ ಪರಿಹಾರ ಆಗಿಲ್ಲದ್ದು. ಸೊ ಪರಿಹಾರ ಆಗಿಲ್ಲದ್ದು ಅಂದರೆ ಇಲ್ಲಿ ಕೊಟ್ಟಿರೋ ಎಲ್ಲ ಪಾಯಿಂಟ್ಸನ್ನು ತೆಗೆದುಕೊಂಡು ನೋಡಿ. ಸೊ ಯಾವ ಪಾಯಿಂಟ್ಸನ್ನು ಹಾಕಿದಾಗ ಬರುತ್ತೆ ಅದು ಪರಿಹಾರ. ಸೊ ಆಗಿಲ್ದಲೇ ಇರೋದು ಯಾವುದಂದ್ರೆ one comma two. One comma two ಅನ್ನು ನೀವು ಹಾಕಿದ್ರೆ ಸೊ ಆ ಒಂದು ಸಮೀಕರಣಕ್ಕೆ ಅದು ಪರಿಹಾರನೇ ಅಲ್ಲ. ಐದನೇ ಪ್ರಶ್ನೆ, minus five comma minus three ಈ ಬಿಂದುವನ್ನು ಹೊಂದಿರುವ ಕಾರ್ಟೀಷಿಯನ್ ಸಮತಲದ ಚತುರ್ಥಕ. ಸೊ ಇದು ಮೈನಸ್ ಫೈವ್ ಮತ್ತು ಮೈನಸ್ ಫೈವ್. ಸೊ ಹಾಗಾಗಿ ಅದು ನಿಮಗೆ ಗೊತ್ತಿರಬೇಕು, ಮೊದಲನೇ ಚತುರ್ಥಕ ಅಂತ ಹೇಳಿದ್ರೆ ಪ್ಲಸ್ ಪ್ಲಸ್, ಎರಡನೇ ಚತುರ್ಥಕ ಮೈನಸ್ ಪ್ಲಸ್, ಮೂರನೇ ಚತುರ್ಥಕ ಮೈನಸ್ ಮೈನಸ್. ಹಾಗಾಗಿ ಆಬ್ವಿಯಸ್ಲಿ ಅದು ಮೂರನೇ ಚತುರ್ಥಕ ಮೈನಸ್ ಮೈನಸ್ ಆಗಿರುತ್ತೆ. ಹಾಗಾಗಿ option C is the right answer. Next, ಕೆಳಗಿನ ಚಿತ್ರದಲ್ಲಿ ಓ ಬಿಂದು ಎ ಬಿ ರೇಖಾಖಂಡದ ಮಧ್ಯ ಬಿಂದು ಆಗಿದೆ. ಹಾಗಾದರೆ ಇವುಗಳಲ್ಲಿ ಸರಿಯಾದ ಬಂಧ ಸಂಬಂಧ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಮಧ್ಯಬಿಂದು, ಎ ಬಿಯ ಮಧ್ಯಬಿಂದು ಅಂತ ಹೇಳಿದ್ರೆ obviously A O is equal to O B ಆಗಿರುತ್ತೆ. Option C is the right answer. ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ P Q is equal to P R, Q ಕೋನ P Q P R is equal to ನಲವತ್ತು ಡಿಗ್ರಿ ಆದರೆ ಕೋನ ಪಿ ಒ ಕ್ಯೂ ಆರ್ನ ಅಳತೆಯನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಮಕ್ಕಳು ನೋಡಿ, ಈ ಪಿ ಕ್ಯೂ ಮತ್ತು ಪಿ ಆರ್ ಏನಾಗಿದೆ, ಸಮನಾಗಿದೆ. ಅಂದರೆ ಇದು ನಮಗೆ ಗೊತ್ತಿದೆ ಐಸೋಸಿಲಸ್ ಟ್ರಯಾಂಗಲ್ ಅಂದರೆ ಸಮದ್ವಿಬಾಹು ತ್ರಿಭುಜ, ಹೌದಾ? ಸೊ ಹಾಗಾಗಿ ಕೊಟ್ಟಿದ್ದಾರೆ ನಮಗೆ ಕ್ಯೂ ಪಿ ಎಷ್ಟಿದೆ ಅಂತೆ ನಲವತ್ತು ಡಿಗ್ರಿ. ಸೊ ನಮಗೆ ಗೊತ್ತಿದೆ ಒಂದು ದ್ವಿ ಸಮದ್ವಿಬಾಹು ತ್ರಿಭುಜದಲ್ಲಿ ಈ ಅಭಿಮುಖ ಬಾಹುಗಳು ಏನಾಗಿರ್ತದೆ, ಬಾಹುಗಳಿಗಿರುವ ಅಭಿಮುಖ ಬಾಹುಗಳು ಸಮನಾಗಿರ್ತವೆ. ಹಾಗಾಗಿ ಇದು ನಲವತ್ತು ಡಿಗ್ರಿ ಅಂತ ಹೇಳಿದ್ರೆ ಉಳಿದದ್ದು ಸೆವೆಂಟಿ, ಎಪ್ಪತ್ತು ಕೆಪ್ ಎಪ್ಪತ್ತು ಆಗುತ್ತೆ. ಹಾಗಾಗಿ option D P Q R. ಕ್ಯೂನ ಅಳತೆ ಏನಾಗಿರ್ತದೆ? ಎಪ್ಪತ್ತು ಡಿಗ್ರಿ ಆಗಿರ್ತದೆ. ನೆಕ್ಸ್ಟ್ ಎಂಟನೇದು, ಒಬ್ಬ ವಿದ್ಯಾರ್ಥಿಯು ಗಣಿತ ವಿಷಯದಲ್ಲಿ ಶೇಕಡ ನೂರು ಅಂಕಗಳನ್ನು ಗಳಿಸುವ ಸಂಭವನೀಯತೆಯು ಝೀರೋ ಪಾಯಿಂಟ್ ಒಂಬತ್ತು ಆದರೆ ಶೇಕಡ ನೂರು ಅಂಕ ಗಳಿಸದಿರುವ ಸಂಭವನೀಯತೆ ಎಷ್ಟು? ಸೊ ನೂರು ಅಂಕ ಗಳಿಸೋದು ಝೀರೋ ಪಾಯಿಂಟ್ ಒಂಬತ್ತು ಅಂತ ಹೇಳಿದ್ರೆ one minus zero point nine ಮಾಡಿದ್ರೆ ಝೀರೋ ಪಾಯಿಂಟ್ ಒನ್ ಅದಷ್ಟೇ ಅವನು ಗಳಿಸದಿರುವ ಸಂಭವನೀಯತೆ. ಹಾಗಾಗಿ option C is the right answer. So ಇದಿಷ್ಟು ಎಂ ಸಿ ಕ್ಯೂ ಆಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಬಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ನಮಗೆ ಎಂಟರ ಘಾತ ಎರಡು ಭಾಗಿಸು ಮೂರರ ಬೆಲೆ ಕಂಡುಹಿಡಿಯಕ್ಕೆ ಕೇಳಿದರೆ, ಸೊ ಎಂಟನ್ನು ನಾವು ಎರಡರ ಘಾತ ಮೂರು ಅಂತ ಬರ್ಕೊಂಡ್ರೆ ಈ ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ, ಉಳ್ಕೊಳ್ಳೋದು ಎರಡು. ಹಾಗಾಗಿ ಎರಡರ ಎರಡೆರಡಲಿ ನಾಲ್ಕಾಗುತ್ತೆ. ನೆಕ್ಸ್ಟ್ ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂಥ ಎಷ್ಟು ಸರಳ ರೇಖೆಗಳನ್ನು ಎಳಿಬೋದು? ಅಪರಿಮಿತ, ಎಷ್ಟು ಬೇಕಾದರೂ ಎಳಿಬೋದು. ಚತುರ್ಭುಜದ ಒಳಕೋನಗಳ ಮೊತ್ತ ಆಬ್ವಿಯಸ್ಲಿ ಮುನ್ನೂರ ಅರವತ್ತು ಡಿಗ್ರಿ. ಕೆಳಗಿನ ಚಿತ್ರದಲ್ಲಿ ಸಾಮಾನ್ಯ ಪಾದ ಮತ್ತು ಸಮಾಂತರ ರೇಖೆಗಳನ್ನು ಹೆಸರಿಸಿ. ಸೊ ಇಲ್ಲಿ ಸಾಮಾನ್ಯ ಪಾದ ಸಿ ಡಿ, ಸಮಾಂತರ ರೇಖೆ ಯಾವುದಪ್ಪ ಅಂತ ಹೇಳಿದ್ರೆ A F parallel to C D. So ಹಾಗಾಗಿ ಇಷ್ಟು ಬರೆದ್ರೆ ಒಂದು ಅಂಕ ನಿಮಗಲ್ಲಿ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ಹದಿಮೂರನೆಯ ಪ್ರಶ್ನೆ, ಎಕ್ಸ್ ಮೈನಸ್ ವೈ ಹೋಲ್ ಸ್ಕ್ವೇರ್ನ ವಿಸ್ತೃತ ರೂಪವನ್ನು ಬರೆಯಿರಿ. That means x square plus y square minus two x y. X is equal to two ಎಂಬ ಸಮೀಕರಣವನ್ನು ಪ್ರತಿನಿಧಿಸುವ ಯಾವ ಅಕ್ಷಕ್ಕೆ ಸಮಾಂತರವಾಗಿರ್ತದೆ? ಅದು x is equal to two ಈ ರಕ್ಷ ಈ ರೇಖೆಯು ವೈ ಅಕ್ಷಕ್ಕೆ ಸಮಾನಾಂತರವಾಗಿರ್ತದೆ. ಹದಿನೈದನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಕೋನ ಎ ಒ ಬಿ ಮತ್ತು ಕೋನ ಸಿ ಒ ಡಿ ಮತ್ತು A B is equal to two centimetre ಆದರೆ ಸಿ ಡಿಯ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಇವೆರಡೂ ತ್ರಿಭುಜಗಳು ಸಮನಾಗಿದೆ ಅಂತ ಹೇಳಿದಾಗ ಆ ಬಾಹುಗಳು ಸಮನಾಗಿರ್ತದೆ. ಎ ಬಿ ಎರಡು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಇದು ಸಹ ಎರಡು ಸೆಂಟಿಮೀಟರ್ ಆಗಿರ್ತದೆ. ಹಾಗಾಗಿ ಸಿ ಡಿ ಅಳತೆನೂ ಸಹ ಎರಡು ಸೆಂಟಿಮೀಟರ್ ಆಗಿರುತ್ತೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ನೇರ ಎತ್ತರ ಎಚ್ ಮತ್ತು ತ್ರಿಜ್ಯ ಆರ್ ಆಗಿರುವ ಸಿಲಿಂಡರ್ ಮತ್ತು ಶಂಕುವಿನ ಘನಫಲದ ಅನುಪಾತ ಕಂಡುಹಿಡಿಯಿರಿ. ಸೊ ಶಂಕುವಿನ ಘನಫಲ ಅನುಪಾತ ಸಿಲಿಂಡರ್ನ ಘನಫಲ. ಸೊ ಸೊ ಏನಾಗಿರುತ್ತೆ ಅಂದ್ರೆ ತ್ರೀ is to one ಆಗುತ್ತೆ. ಇದಿಷ್ಟು ಒಂದು ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ನಾವು ಎರಡು ಅಂಕದ ಪ್ರಶ್ನೆಗಳನ್ನ ನೋಡೋಣ.
ಹದಿನೇಳನೇ ಪ್ರಶ್ನೆ, ಐದು ಮತ್ತೆ ಏಳರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ ಐದು ಮತ್ತೆ ಆರರ ನಡುವಿನ ಅಂತ ಬಂದಾಗ ಸೊ ಅವ್ರು ಎಷ್ಟು ಕೇಳಿರೋದು? ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಐದು ಪ್ಲಸ್ ಆರು ಪ್ಲಸ್ ಐದನ್ನ ಮಾಡಿದ್ರೆ ಎಷ್ಟು ಬರುತ್ತೆ? ಹನ್ನೊಂದು ಬರುತ್ತೆ. ಸೊ ಅದನ್ನ ಮಲ್ಟಿಪ್ಲೈ ಮಾಡಿ ಆ ರೀತಿನಾದ್ರೂ ಮಾಡ್ಬೋದು. Otherwise you can take like this. ಇಲ್ಲಿ ನೋಡಿ, ಫೈವ್ ಪ್ಲಸ್ ಸಿಕ್ಸ್ ಮಾಡಿದ್ರೆ ಡಿವೈಡೆಡ್ ಬೈ ಟೂ ಮಾಡಿ, ಸೊ ಹನ್ನೊಂದು ಭಾಗಿಸು ಎರಡು. ಸೊ ಈ ಮಾದರಿಯಲ್ಲಾದ್ರೂ ನೀವು ನಾಲ್ಕು ಸಂಖ್ಯೆಗಳನ್ನ ಮಾಡ್ಬೋದು. ಇದೇ ಮಾಡಬೇಕು ಅಂತ ಇಲ್ಲ. ಸೊ ಈ ರೀತಿಯನ್ನು ಮಾಡಿನೂ ಮಾಡಿ, ಅಥವಾ ಈ ರೀತಿನಾದ್ರೂ ಮಾಡ್ಬೋದು. Fifty one by ten, fifty two by ten, fifty four fifty three ಈ ರೀತಿ ಮಾಡಿನೂ ಸಹ ಮಾಡ್ಬೋದು. ಸೊ ನಿಮಗೆ ಗೊತ್ತಿರೋದ್ರಿಂದ ಡೈರೆಕ್ಟ್ ಆನ್ಸರ್ ನಿಮಗೆ ಕೊಟ್ಟಿದ್ದೀನಿ. ಹದಿನೆಂಟನೇ ಪ್ರಶ್ನೆ, ಚಿತ್ರದಲ್ಲಿ P Q parallel R S ಕೋನ Q P T is equal to forty five degree ಆದರೆ ಟಿ ಆರ್ ಎಸ್ ಅನ್ನ ಕಂಡುಹಿಡಿಯಿರಿ. ಸೊ ಈ ಪಿ ಕ್ಯೂ ಮತ್ತೆ ಆರ್ ಎಸ್ ಏನಾಗಿದೆ? ಸಮಾಂತರ ರೇಖೆಗಳಾಗಿದೆ. ಸೊ ಅವರೇ ಕೊಟ್ಟಿದ್ದಾರೆ ಕೋನ ಕ್ಯೂ ಪಿ ಟಿ ಎಷ್ಟಿದೆ ಅಂತೆ ಮಕ್ಕಳ? ನಲವತ್ತೈದು ಡಿಗ್ರಿ. ಸೊ ಆಬ್ವಿಯಸ್ಲಿ ನೋಡಿ, ಇದನ್ನ ಒಂದು ಛೇದಕ ರೇಖೆ ತಗೊಂಡ್ರೆ ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ಬರ್ಕೊಳ್ಳೋಣ. Q P T is equal to T S R, ಯಾಕೆಂದ್ರೆ ಅದು ಪರ್ಯಾಯ ಕೋನಗಳು ಆಗ್ತವೆ, ಸಾರಿ ಅವು ಪರ್ಯಾಯ ಕೋನಗಳಾಗ್ತವೆ. ಹಾಗಾಗಿ ತ್ರಿಭುಜ ಆರ್ ಟಿ ಎಸ್ ಅಲ್ಲಿ ಸೊ ಆಲ್ರೆಡಿ ಅವರು ಇಲ್ಲಿ ಲಂಬ ಕೋನದ್ ಕೊಟ್ಟಿದ್ದಾರೆ ಅಂದ್ರೆ ಅದು ತೊಂಬತ್ತು ಡಿಗ್ರಿ, ತೊಂಬತ್ತು degree plus forty five degree is equal to one eighty ಆದ್ರೆ ಏನ್ ಮಾಡ್ತೀರಿ, one eighty minus ninety minus forty five ಮಾಡಿದ್ರೆ the remaining is forty five degree. ಹಾಗಾಗಿ ಟಿ ಆರ್ ಎಸ್ ಸಹ ಏನಾಗಿರ್ತದೆ, ನಲವತ್ತೈದು ಡಿಗ್ರಿ ಆಗಿರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಇ ಎಫ್ ಜಿ ಮತ್ತು ಎಚ್ಗಳು ಕ್ರಮವಾಗಿ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜದ ಬಾಹುಗಳ ಮಧ್ಯಬಿಂದುಗಳಾದರೆ ವಿಸ್ತೀರ್ಣ E F G H is equal to half ವಿಸ್ತೀರ್ಣ ಎ ಬಿ ಸಿ ಡಿ ಎಂದು ಸಾಧಿಸಿ. ಸೊ ಚಿತ್ರವನ್ನ ನೋಡ್ಕೊಳ್ಳಿ ಮಕ್ಕಳ ಇಲ್ಲಿ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎರಡೂ ಚತುರ್ಭುಜದ ನಡುವೆ ಒಂದು ನಮಗೆ ರೆಕ್ಟ್ಯಾಂಗಲ್ ಕಾಣಿಸ್ತಾ ಇದೆ, ನೀಟಾಗಿ ನೋಡಿ. ಸೊ ಚಿತ್ರದಲ್ಲಿ ಎಚ್ ಮತ್ತು ಎಫ್ ಗಳನ್ನ ನೀವು ಸೇರಿಸ್ಕೊಳ್ಳಿ. ಸೊ ಅವನ್ನ ಸೇರಿಸಿದಾಗ ಏನಾಗುತ್ತೆ, C D parallel to H F parallel to A B. So ಹಾಗಾಗಿ ವಿಸ್ತೀರ್ಣ ತ್ರಿಭುಜ H E F is equal to half ವಿಸ್ತೀರ್ಣ ಎ ಬಿ ಎಚ್. ಸೊ ಇದನ್ನ ಸಮೀಕರಣ ಒಂದು ಅಂತ ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಒಂದೇ ಪಾದ ಎಚ್ ಎಫ್ ಮತ್ತು A B parallel to H F ನಡುವೆ ಈ ಒಂದು ತ್ರಿಭುಜ ಇದೆ. ಹಾಗೇನೆ ತ್ರಿಭುಜ ತ್ರಿಭುಜದ ವಿಸ್ತೀರ್ಣ H F G is equal to half ವಿಸ್ತೀರ್ಣ ಎಚ್ ಎಫ್ ಸಿ ಡಿ. ಇದು ಸಹ ಒಂದೇ ಪಾದ ಎಚ್ ಎಫ್ ಮತ್ತು H F parallel to C D ನಡುವೆ ಇರೋದ್ರಿಂದ ಒಂದು ಮತ್ತೆ ಎರಡನ್ನ ಕೂಡಿದ್ರೆ ಏನಾಗುತ್ತೆ, ತ್ರಿಭುಜದ ವಿಸ್ತೀರ್ಣ ಎಚ್ ಇ ಎಫ್ ಪ್ಲಸ್ ವಿಸ್ತೀರ್ಣ H F G is equal to half ವಿಸ್ತೀರ್ಣ H F C D plus half ವಿಸ್ತೀರ್ಣ ಎ ಬಿ ಎಚ್ ಆಗುತ್ತೆ. ಸೊ ಇದಿಷ್ಟನ್ನ ನಾವು ತಗೊಂಡ್ರೆ ಏನಾಗುತ್ತೆ, ಎ ಬಿ ಸಿ ಡಿ ಆಗುತ್ತೆ. ಏಕೆಂದ್ರೆ ಅವಷ್ಟು ಆ ತ್ರಿಭುಜದ ಒಳಗಡೆನೆ ಇರೋ ಅಷ್ಟನ್ನು ಕೂಡಿಸಿದ್ರೆ ನಮಗೆ ತ್ರಿಭುಜ ಅದು ಚತುರ್ಭುಜ ಎ ಬಿ ಸಿ ಡಿ ಬರುತ್ತೆ. ಹಾಗಾಗಿ ವಿಸ್ತೀರ್ಣ E F G H is equal to half ವಿಸ್ತೀರ್ಣ ಎ ಬಿ ಸಿ ಡಿ ಆಗುತ್ತೆ. ಇಪ್ಪತ್ತನೇ ಪ್ರಶ್ನೆ, two x plus three y plus four ಝೆಡ್ನ ವರ್ಗವನ್ನ ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಿರಿ. So a plus b plus c whole square ಫಾರ್ಮಿಗೆ ಹಾಕಿದ್ರೆ will get the solution a square plus b square plus c square is equal to two a b plus two b plus two c. So ಇಷ್ಟಕ್ಕೆ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ four x square plus nine x square plus sixteen z square plus twelve x y plus twenty four y z plus sixteen z x ಬರ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗಿನ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ನ ಅಂದ್ರೆ ಆಯತ ನಕ್ಷೆಯನ್ನು ರಚಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಅವ್ರು ಕೊಟ್ಟಿದ್ದಾರೆ ಮಕ್ಕಳೇ zero to ten six, ten to twenty eight, twenty to thirty, thirty to forty, forty to fifty. So ಈ ರೀತಿ ನೋಡಿ ಹಿಸ್ಟೋಗ್ರಾಮನ್ನು ರಚಿಸಬೇಕು. ವೆರಿ ಇಂಪಾರ್ಟೆಂಟ್, ಟೂ ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ. ನಂತರ ಸಂಭವನೀಯತೆ ಮೇಲೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಒಂದು ಚೀಲದಲ್ಲಿ ಐದು ಗುಂಪು ಕೆಂಪು ಗೋಲಿಗಳು, ನಾಲ್ಕು ಹಸಿರು ಗೋಲಿಗಳು, ಒಂದು ಬಿಳಿ ಗೋಲಿ ಇದೆ. ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನ ತೆಗೆದಾಗ ಅದು ಹಸಿರು ಗೋಲಿ ಆಗುವ ಸಂಭವನೀಯತೆ ಎಷ್ಟು? So P of is equal to n of Event by N of sample. So ಒಟ್ಟು ಗೋಲಿಗಳು ಎಷ್ಟಿದಾವೆ? ಹತ್ತು ಗೋಲಿಗಳು. ಹತ್ತರಲ್ಲಿ ಒಂದನ್ನ ಎಷ್ಟು ಅವ್ರು ಹೇಳಿರೋದು? ಹಸಿರು ಸಿಗೋ ನಾಲ್ಕು ಅಂತ ಹೇಳಿದ್ರೆ ಫೋರ್ ಬೈ ಟೆನ್. ಸೊ ಹಾಗಾಗಿ four by ten is the answer. ಇಪ್ಪತ್ಮೂರನೇ ಪ್ರಶ್ನೆ, ಲೋಹದ ಹಾಳೆಯಿಂದ ಎಪ್ಪತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಮತ್ತು ಎತ್ತರ ನೂರು ಸೆಂಟಿಮೀಟರ್ ಇರುವ ಒಂದು ಮುಚ್ಚಿದ ಸಿಲಿಂಡರಿನ ಆಕಾರದ ನೀರಿನ ತೊಟ್ಟಿಯನ್ನು ಮಾಡಲಾಗಿದೆ. ಇದಕ್ಕಾಗಿ ಬೇಕಾಗುವ ಲೋಹದ ಹಾಳೆಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಅವ್ರು ಕೊಟ್ಟಿದ್ದಾರೆ ಸಿಲಿಂಡರಿನ ಆಕಾರ, ಹಾಗಾಗಿ ನಮಗೆ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕು. ಸೊ ಹಾಗಾಗಿ ಬೇಕಾಗುವ ಹಾಳೆಯ ಲೋಹದ ಹಾಳೆ ಎಷ್ಟು? That is equal to ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಹಾಗಾಗಿ ಅದಕ್ಕೆ ಸೂತ್ರ two pi R into R plus H. So ಬೆಲೆಗಳನ್ನೆಲ್ಲ substitute ಮಾಡಿ, ತ್ರಿಜ್ಯ ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿದ್ದಾರೆ. ಸೊ ಪೈ ವ್ಯಾಲ್ಯೂ ಗೊತ್ತಿದೆ twenty two by seven. So add ಮಾಡಿ ಮಲ್ಟಿಪ್ಲೈ ಮಾಡಿದ್ರೆ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂಬತ್ತು ಸೆಂಟಿಮೀಟರ್ ಉದ್ದ, ಆರು ಮೀಟರ್ ಅಗಲ, ಮೂರು ಮೀಟರ್ ಎತ್ತರವಿರುವ ಕೋಣೆಯೊಂದರ ಒಳಭಾಗದ ಆರು ಮುಖಗಳಿಗೆ ಬಣ್ಣ ಬಳಿದು ಅಲಂಕರಿಸಬೇಕಾಗಿದೆ. ಪ್ರತಿ ಚದರ ಮೀಟರ್ಗೆ ಹತ್ತು ರೂಪಾಯಿ ತಗುಲುವ ವೆಚ್ಚ. ಸೊ ಇಲ್ಲಿ ಒಳಗಿನ ಗೋಡೆಗಳು, ಸೊ ನಮಗೆ ಗೊತ್ತಿದೆ ಗೋಡೆಗಳೆಲ್ಲ ಆಯತ ಆಯತಘನದಲ್ಲೇ ಇರ್ತವೆ. ಹಾಗಾಗಿ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ಸೊ ಅದು ಕೊಠಡಿಯ ಆರು ಒಳಭಾಗದ ಮುಖಗಳಾಗಿರ್ತವೆ. ಹಾಗಾಗಿ ಅದ್ರ ಘನದ ವಿಸ್ತೀರ್ಣ ಏನಿದೆ? Two of L B plus B H plus H L. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಮಕ್ಕಳ, one ninety eight centimetre square ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ತದನಂತರ ಮೂರು ಅಂಕದ ಪ್ರಶ್ನೆಗಳಿಗೆ ನಾವು ಹೋಗೋಣ. ಸೊ ಇಲ್ಲಿ ನೋಡಿ, ರೂಟ್ ತ್ರೀ ಫೈವ್. ಸೊ ಇದನ್ನ ಸಂಖ್ಯಾ ರೇಖೆ ಮೇಲೆ ರಚಿಸ್ಲಿಕ್ಕೆ ನಮಗೆ ಹೇಳಿದ್ದಾರೆ. ಈ ರೀತಿಯ ನಾನು ಆಲ್ರೆಡಿ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮಕ್ಕಳ. ಸೊ ಹಾಗಾಗಿ ಡೈರೆಕ್ಟ್ ಪಿಕ್ಚರ್ ಅನ್ನ ಕೊಟ್ಟಿದ್ದೀನಿ, ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಿನ ಪ್ರಾಪ್ತಾಂಕಗಳಿಗೆ ಸರಾಸರಿ, ಮಧ್ಯಾಂಕ, ಬಹುಲಕ ಕಂಡುಹಿಡಿಯಿರಿ. ಬಹುಲಕ ಅಂದ್ರೆ ಮೋಸ್ಟ್ ರಿಪೀಟೆಡ್ ಒನ್, ಮಧ್ಯಾಂಕ ಸೊ ನೀವು ಅದನ್ನ ನೋಡಿ ಮಧ್ಯದ ನಂಬರ್ ಯಾವ್ದು ಬರುತ್ತೆ. ನೆಕ್ಸ್ಟ್ ಸರಾಸರಿ ಅಂದ್ರೆ ಎಲ್ಲವನ್ನ ಕೂಡಿಸಿ ಆ ಒಟ್ಟು ಎಷ್ಟು ಸಂಖ್ಯೆಗಳಿದಾವೆ ಅದನ್ನ ಇದ್ ಮಾಡ್ಬೇಕು. ಫಸ್ಟ್ ಏರಿಕೆ ಕ್ರಮದಲ್ಲಿ ಬರ್ಕೊಬಿಡೋಣ. ಸೊ ಏರಿಕೆ ಕ್ರಮದಲ್ಲಿ ಬರ್ಕೊಂಡ್ರೆ ನಮ್ಗೆ ಇಲ್ಲಿ ನೋಡಿ ಮಧ್ಯಾಂಕ ಏನ್ ಬರ್ತದೆ, ನಲವತ್ತೆಂಟು ಮತ್ತೆ ಐವತ್ತೆರಡು ಎರಡನ್ನೂ ಕೂಡಿಸ್ಬೇಕು. ಎರಡರಿಂದ ಬಾಗ್ಸಿದ್ರೆ ಐವತ್ತು ಬರುತ್ತೆ, ಐವತ್ತು ಮಧ್ಯಾಂಕ. ಸರಾಸರಿ ಅಂದ್ರೆ ಅಷ್ಟನ್ನು ಕೂಡಿಸಿ ಹತ್ತರಿಂದ ಬಾಗ್ಸಿದ್ರೆ ಐವತ್ಮೂರು ಬರುತ್ತೆ. ಬಹುಲಕ ಮೋಸ್ಟ್ ರಿಪೀಟೆಡ್ ಯಾವುದು, ಫಿಫ್ಟಿ ಟು, ಹಾಗಾಗಿ ಬಹುಲಕ ಫಿಫ್ಟಿ ಟು. ಸೊ ಮೂರು ಅಂಕ ತುಂಬಾ ಸುಲಭವಾಗಿ ಗಳಿಸ್ಬೋದು. ಇಪ್ಪತ್ತೇಳನೇದು, ಚತುರ್ಭುಜವೊಂದರ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಆ ಚತುರ್ಭುಜವು ಸಮಾಂತರ ಚತುರ್ಭುಜವಾಗಿರುತ್ತದೆ ಎಂದು ಸಾಧಿಸಿ. ಸೊ ಇಲ್ಲಿ ನಮಗೊಂದು ಪ್ರಮೇಯ ತುಂಬಾ ಈಸಿಯಾಗಿ ಮಾಡ್ಬೋದು. ಸೊ ಏನ್ ಕೊಟ್ಟಿದ್ದಾರೆ ದತ್ತ, ಎ ಬಿ ಸಿ ಡಿ ಅನ್ನೋದು ಒಂದು ಚತುರ್ಭುಜ. ಸೊ ಎ ಸಿ ಮತ್ತೆ ಬಿ ಡಿ ಅನ್ನೋದು ಕರ್ಣಗಳು. ಹಾಗಾಗಿ ಎ ಒ ಏನಾಗಿರ್ತದೆ, A O is equal to O C ಮತ್ತೆ D O is equal to O D. So ಏನ್ ಸಾಧಿಸ್ಬೇಕು ಅಂದ್ರೆ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ. ಸೊ ಇಲ್ಲಿ ನಮಗೆ ಎರಡು ಚಿ ತ್ರಿಭುಜಗಳು ಸಿಗ್ತವೆ, ತ್ರಿಭುಜ ಎ ಒ ಬಿ ಮತ್ತೆ ತ್ರಿಭುಜ ಸಿ ಒ ಡಿ. ಸೊ ಇವುಗಳಲ್ಲಿ ನೋಡಿ A O is equal to O C and D O is equal to O B, ಯಾಕೆಂದ್ರೆ ದತ್ತ ಅವರೇ ಕೊಟ್ಟಿದ್ದಾರೆ. ಹಾಗೆ ಅದಲ್ದಲೇನೆ ಎ ಒ ಬಿ ಮತ್ತು ಸಿ ಒ ಡಿ ಇವುಗಳೇನಾಗಿದೆ, ಶೃಂಗಾಭಿಮುಖ ಕೋನಗಳು. ಹಾಗಾಗಿ ಬಾಕೋಬಾ ಸಿದ್ಧಾಂತದ ಪ್ರಕಾರ ಎರಡು ತ್ರಿಭುಜಗಳೇನಾಗ್ತವೆ? ಸರ್ವಸಮ ತ್ರಿಭುಜಗಳು ಆಗ್ತವೆ. ಹಾಗಾಗಿ ಆ ಕೋನಗಳು ಕೋನ ಬಿ ಮತ್ತೆ ಕೋನ ಡಿನೂ ಏನಾಗಿರುತ್ತೆ? ಸಮವಾಗಿರ್ತದೆ. ಹಾಗಾಗಿ A B parallel to C D, ಅದೇ ರೀತಿ B C parallel to A D ಆಗೋದ್ರಿಂದ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ. ಚಿತ್ರದಲ್ಲಿ ಎ ಬಿ ಸಿ ಮತ್ತು ಡಿಗಳು ವೃತ್ತದ ಮೇಲಿನ ನಾಲ್ಕು ಬಿಂದುಗಳು. ಕೋನ B S C is equal to one thirty degree, E C D is equal to twenty degree ಇರುವಂತೆ ಎ ಸಿ ಮತ್ತು ಸಿ ಡಿಗಳು ಇನನ್ನು ಛೇದಿಸ್ತವೆ. ಕೋನ ಬಿ ಎ ಸಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ ಮಕ್ಕಳ, ಅವ್ರು ನಮಗೆ ಕೊಟ್ಟಿದ್ದಾರೆ ಕೋನ ಬಿ ಇ ಸಿ ಏನು ಕೊಟ್ಟಿದ್ದಾರೆ ಒನ್ ತರ್ಟಿ ಡಿಗ್ರಿ. ಅದೇ ರೀತಿ ಕೋನ ಇ ಸಿ ಡಿ ಅನ್ನೋದು ಟ್ವೆಂಟಿ ಡಿಗ್ರಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಚಿತ್ರದಲ್ಲೇ ನಮಗೆ ನೋಡಿರೋ ಅರ್ಥ ಆಗುತ್ತೆ ಕೋನ D E C is equal to fifty degree, ಯಾಕೆಂದ್ರೆ ಅದು ಸರಳ ಯುಗ್ಮಗಳಾಗಿರೋದ್ರಿಂದ ಸೊ ಆಬ್ವಿಯಸ್ಲಿ ಅದು ಫಿಫ್ಟಿ ಡಿಗ್ರಿನೇ ಆಗುತ್ತೆ. ಅರ್ಥ ಆಗ್ತಾ ಇದೆ? ಇವು ಸರಳ ಯುಗ್ಮಗಳು ಒನ್ ತರ್ಟಿ ಇದೆ, ಒನ್ ತರ್ಟಿ ಪ್ಲಸ್ ಫಿಫ್ಟಿ ಮಾಡಿದ್ರೆ ಒನ್ ಏಯ್ಟಿ. ಸೊ ಹಾಗಾಗಿ ಸರಳ ಯುಗ್ಮ ಆಗುತ್ತೆ. ಹಾಗಾಗಿ ನಮಗಿಲ್ಲಿ ಚಿತ್ರ E D C is equal to ಕೋನ E D C is equal to one ten degree, ಯಾಕೆಂದ್ರೆ ಅದು ತ್ರಿಭುಜದ ಒಳಕೋನಗಳ ಮೊತ್ತ. ಸೊ ಅಷ್ಟನ್ನು ನಮಗೆ ಆಡ್ ಮಾಡಿದ್ರೆ will get hundred and ten. ಹಾಗಾಗಿ ತ್ರಿಭುಜ ಕೋನ B A C is equal to one ten degree, ಯಾಕೆಂದ್ರೆ ಒಂದೇ ಕಂಸದಲ್ಲಿ ಏರ್ಪಡಿಸಿರುವ ಕೋನಗಳು ಸಮನಾಗಿರ್ತವೆ. ಹಾಗಾಗಿ ಬಿ ಎ ಸಿ ಏನಾಗಿರುತ್ತೆ? ನೂರ ಹತ್ತು ಡಿಗ್ರಿ ಆಗಿರುತ್ತೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬಹುಪದೋಕ್ತಿ ಮೂರು ಎಕ್ಸ್ ಘಾತ ನಾಲ್ಕು ಮೈನಸ್ ನಾಲ್ಕು ಎಕ್ಸ್ ಘಾತ ಮೂರು ಮೈನಸ್ ಮೂರು ಎಕ್ಸ್ ಮೈನಸ್ ಒಂದನ್ನು ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿ. ಸೊ ಇಲ್ಲಿ ನೋಡಿ ನಿಮಗೆ ಭಾಗಾಕಾರ ಯಾವ ರೀತಿ ಮಾಡಿರೋದು ಕೊಟ್ಟಿದೆ ಮಕ್ಕಳ, ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಮೂವತ್ತನೇ ಪ್ರಶ್ನೆ, ಇ ಮತ್ತು ಎಫ್ಗಳು ಕ್ರಮವಾಗಿ ತ್ರಿಭುಜ ಎ ಬಿ ಸಿನ ಸಮವಾದ ಬಾಹುವಾದ ಎ ಬಿ ಮತ್ತು ಎ ಸಿಗಳ ಮಧ್ಯ ಬಿಂದುವಾದರೆ B F is equal to C F ಎಂದು ಸಾಧಿಸಿ. ಸೊ ಅದನ್ನ ಪ್ರೂವ್ ಮಾಡಿರೋದನ್ನು ಸಹ ಇಲ್ಲಿ ನಿಮಗೆ ಕೊಟ್ಟಿದ್ದೇವೆ. ಇದಿಷ್ಟು ತುಂಬಾನೇ ಈಸಿ ಇದೆ ಮಕ್ಕಳ, ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, two x plus y is equal to four ರೇಖಾತ್ಮಕ ಸಮೀಕರಣದ ನಕ್ಷೆ ರಚಿಸಿ. ಫಸ್ಟ್ ನೀವು ಸಮೀಕರಣವನ್ನ ಬರ್ಕೊಂಡು ಅದರ ವ್ಯಾಲ್ಯೂಸ್ ಅನ್ನ ಕಂಡುಹಿಡಿಬೇಕು. ಫಸ್ಟ್ ನೀವು ಝೀರೋ ವೈಗಾದ್ರೂ ಬೆಲೆ ಕೊಡಿ ಅಥವಾ ಎಕ್ಸ್ಗಾದ್ರೂ ಬೆಲೆ ಕೊಡಿ. ಸೊ ಬಂದ ನಂತರ ಆ ಟೇಬಲ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಎಕ್ಸ್ಗೆ ವ್ಯಾಲ್ಯೂವನ್ನು ಕೊಟ್ಟಾಗ ವೈ ಬೆಲೆ ಫೋರ್ ಬಂದಿದೆ. ಅದೇ ರೀತಿ ಇನ್ನೊಂದು ಬಾರಿ ಕೊಟ್ಟಾಗ ಟೂ ಬಂದಿದೆ. ಸೊ ಇವೆರಡು ಪಾಯಿಂಟ್ಸ್ ಅನ್ನ ತೆಗೆದುಕೊಂಡು ನೀವು ಇಷ್ಟೇ ಎಲ್ಲ ಇನ್ನೂ ಪಾಯಿಂಟ್ಸ್ ಅನ್ನ ಮಾಡ್ಬೋದು. ಸೊ ಪಾಯಿಂಟ್ಸ್ ಅನ್ನ ಮಾಡಿ ನೀವು ಎಕ್ಸ್ ಅಕ್ಷ ವೈ ಅಕ್ಷದಲ್ಲಿ ಈ ರೀತಿ ಮಾರ್ಕ್ ಮಾಡಿದ್ರೆ you will get three marks. Next ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಸೊ ಇಲ್ಲಿ ಪ್ರಮೇಯವನ್ನ ಕೊಟ್ಟಿದ್ದಾರೆ ಮಕ್ಕಳು, ಆಲ್ರೆಡಿ ಪ್ರಮೇಯ ಗೊತ್ತಿರೋದ್ರಿಂದ ಸೊ ಡೈರೆಕ್ಟ್ ಆಗಿ ನಾನು ನಿಮಗೆ ಮುಂದಕ್ಕೆ ಹೋಗ್ತಾ ಇದ್ದೀನಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾರೆ, it's very easy. ಮೂವತ್ಮೂರನೇ ಪ್ರಶ್ನೆ, ಸಮಬಾಹು ತ್ರಿಭುಜದಲ್ಲಿರುವಂತಹ ಸೂಚನಾ ಫಲಕದ ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಪಿ ಕೊಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಎಸ್ ಕಂಡುಹಿಡಿಬೋದು, ಒನ್ ಏಯ್ಟಿ ಬೈ ಟೂ ಮಾಡಿದ್ರೆ ನೈಂಟಿ ಬರುತ್ತೆ. ಸೊ ಎಸ್ ಗೊತ್ತಾಯ್ತು. ಹಾಗಾಗಿ ಇದೊಂದು ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಪ್ರತಿಯೊಂದು ಬಾಹು ಅರವತ್ತು ಮೀಟರ್, ಯಾಕೆಂದ್ರೆ ಸಮಬಾಹು ತ್ರಿಭುಜದಲ್ಲಿ ಎಲ್ಲಾ ಬಾಹುಗಳು ಸಮ. ಓಕೆನಾ? ಸೊ ಈಗ ಎರಾನ್ಸ್ ಸೂತ್ರವನ್ನು ಬಳಸಿದ್ರೆ root of S into S minus A into S minus B into S minus C. So ninety into ninety minus sixty, ಮೂರಕ್ಕೂ ಅದೇ ಥರ ಮಾಡಿದ್ರೆ ninety into thirty into thirty into thirty ಬರುತ್ತೆ. ಸೊ ಹಾಗಾಗಿ nine hundred into root three centimetre square ಬರುತ್ತೆ. ಇದಿಷ್ಟು ಮೂರು ಅಂಕದ ಪ್ರಶ್ನೆಗಳು. ತದನಂತರ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರ್ತವೆ. ಸೊ ಈ ಚಿತ್ರ ಅಂತೂ, ಈ ಒಂದು ಕನ್ಸ್ಟ್ರಕ್ಷನ್ ಅಂತೂ ಪಕ್ಕಾ ಇರುತ್ತೆ ಮಕ್ಕಳ. ಕೋನ ಬಿ ಅರವತ್ತು ಡಿಗ್ರಿ, ಕೋನ ಸಿ ನಲವತ್ತೈದು ಡಿಗ್ರಿ ಇರುವಂತೆ A B plus B C plus C A ಕೊಟ್ಟು ಹನ್ನೊಂದು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎ ಬಿ ಸಿ ರಚಿಸಿ. ಫಸ್ಟ್ ನೀವೊಂದು ಪಿ ಕ್ಯೂ ಹನ್ನೊಂದು ಸೆಂಟಿಮೀಟರ್ ಅನ್ನು ರಚಿಸ್ಕೊಳ್ಳಿ. ಇಲ್ಲಿ ನಿಮಗೆ ಆಲ್ರೆಡಿ ನಿಮಗೆ ಕೋನಾರ್ಧಕವನ್ನು ರಚಿಸ್ಲಿಕ್ಕೆ ಗೊತ್ತಿದೆ. ಕಾಂಪಸ್ ಕೈವಾರವನ್ನು ಬಳಸ್ಕೊಂಡು ನೀವು ಫಸ್ಟ್ ಅರವತ್ತು ಡಿಗ್ರಿಯನ್ನ ಬ ಮಾಡಿ ಅದರ ಕೋನಾರ್ಧಕ ಮೂವತ್ತು ಡಿಗ್ರಿಯನ್ನ ನೀವು ಮಾಡಬೇಕು. ಆ ಲೈನನ್ನು ನೀವು ಇಲ್ಲಿಗೆ ಜಾಯಿನ್ ಮಾಡಿ. ಅದೇ ರೀತಿ ಇಲ್ಲಿ ತೊಂಬತ್ತು ಡಿಗ್ರಿಯನ್ನ ಮಾಡಿ ತದನಂತರ ನೀವು ನಲವತ್ತೈದು ಡಿಗ್ರಿಯನ್ನ ರಚಿಸಬೇಕು. ಆಮೇಲೆ ಅದರ ಮಧ್ಯಭಾಗವನ್ನು ನೀವು ಕೋನಾರ್ಧಕ ಮಾಡಿ ಅವನ್ನ ಸೇರಿಸಿ ನಂತರ ನಂತರ ಎ ಕ್ಯೂಗೆ ನೀವು ಏನ್ ಮಾಡಬೇಕು, ಲಂಬಾರ್ಧಕ ರಚಿಸಬೇಕು. ಅದೇ ರೀತಿ ಪಿ ಕ್ಯೂಗೆ ಲಂಬಾರ್ಧಕ ರಚಿಸಿ ಅವುಗಳನ್ನ ಇಲ್ಲಿಗೆ ಜಾಯಿನ್ ಮಾಡಿದ್ರೆ ನಮಗೆ ಸಂಪೂರ್ಣವಾಗಿ ಎ ಬಿ ಸಿ ಡಿ ಈ ಒಂದು ತ್ರಿಭುಜ ಹನ್ನೊಂದು ಸೆಂಟಿಮೀಟರ್ ಇರೋದು ಸಿಗುತ್ತೆ. ಮತ್ತೆ ಇದು ಅರವತ್ತು ಡಿಗ್ರಿ ಇರುತ್ತೆ, ಇದು ನಲವತ್ತೈದು ಡಿಗ್ರಿ ಇರುತ್ತೆ. ಮೂವತ್ತನೇ ಮೂವತ್ತೈದನೇ ಪ್ರಶ್ನೆ, ಸಮಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರ್ತದೆ. ಸೊ ಇಲ್ಲೂ ಸಹ ಒಂದು ಪ್ರಮೇಯವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಆ ಪ್ರಮೇಯವನ್ನ ನಾನು ಡಿಸ್ಪ್ಲೇ ಮಾಡ್ತಿದ್ದೀನಿ, ನೀವು ಬೇಕಾದ್ರೆ ಕಾಪಿ ಮಾಡ್ಕೊಳ್ಳಿ ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಮಾರ್ಕ್ ಮಾಡ್ಕೊಂಡು ಅಭ್ಯಾಸವನ್ನ ಮಾಡ್ಕೊಬಹುದು. ಮೂವತ್ತಾರನೇ ಪ್ರಶ್ನೆ, ಇಪ್ಪತ್ತು ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿ ಇಪ್ಪತ್ತೈದು ಅಂಕಗಳಿಗೆ ನಡೆಸಿದಂತಹ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಬಳಸ್ಕೊಂಡು ಒಂದು ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಯನ್ನ ತಯಾರಿಸಬೇಕು. ಸೊ ಅಲ್ಲಿ ಕೊಟ್ಟಿದ್ದಾರೆ ಹತ್ತಕ್ಕಿಂತ ಹತ್ತು ಮತ್ತು ಹತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದವರ ಸಂಖ್ಯೆ ಎಷ್ಟು ಮತ್ತು ಹತ್ತು ಇಪ್ಪತ್ತು ಇಪ್ಪತ್ತೈದರ ವರ್ ಆವೃತ್ತಿ ಎಷ್ಟು. ಸೊ ಇಲ್ಲಿ ವರ್ಗಾಂತರ ಅವ್ರು ಕೊಟ್ಟಿದ್ದಾರೆ ಝೀರೋ ಟು ಫೈವ್ ಅವರೇ ಕೊಟ್ಟಿದ್ದಾರೆ, ಈ ಥರನೇ ತಗೊಳ್ಳಿ ಅಂತ. Five to ten, ten to fifty, twenty twenty five to twenty to twenty five ಇಷ್ಟು ಬರ್ಕೊಂಡು ಅವರು ತಗೊಂಡಿರೋ ಮಾರ್ಕ್ಸ್ಗಳನ್ನ ಕರೆಕ್ಟಾಗಿ ಇಲ್ಲಿ ಹಾಕೊಳ್ಳಿ. ಸೊ ಹಾಗಾಗಿ ಐದರ ಕೆಳಗಡೆ ಇರೋರು ಒಬ್ರು ಇಲ್ಲ, ಐದರಿಂದ ಹತ್ತರವರೆಗೆ ಇರೋರು ಆರು ಮಂದಿ ಇದ್ದಾರೆ, ಹತ್ತರಿಂದ ಹದಿನೈದು ಅಂಕ ಗಳಿಸಿರೋರು ಆರು ಮಂದಿ. ಈ ರೀತಿ ಎಲ್ಲವನ್ನ ಬರ್ಕೊಳ್ಳಿ. ಹತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿರೋರು ಎಷ್ಟಿದ್ದಾರೆ, ಹದಿನಾಲ್ಕು ಮಂದಿ ಇದ್ದಾರೆ. ಇಪ್ಪತ್ತು ಮತ್ತು ಇಪ್ಪತ್ತೈದರ ವರ್ಗಾಂತರದ ಆವೃತ್ತಿಯಲ್ಲಿರೋರು ಮೂರು ಮಂದಿ. ಸೊ ಹಾಗಾಗಿ ಈಸಿಯಾಗಿ ನೀವು ಅಂಕವನ್ನು ಈ ಒಂದು ಪ್ರಶ್ನೆಯಲ್ಲಿ ಗಳಿಸ್ಬೋದು. ಮೂವತ್ತೆಂಟನೇ ಪ್ರಶ್ನೆ, ಬಹುಪದೋಕ್ತಿ ಎಕ್ಸ್ ಘಾತ ನಾಲ್ಕು plus x cube minus two x square plus x plus one ಮೈ ಇದನ್ನು ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿ ಬರುವ ಶೇಷವನ್ನ ಶೇಷ ಪ್ರಮೇಯದಿಂದ ತಿಳಿಸಿ. ಸೊ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. So I am not going to explain. So ಇದನ್ನ ಹಾಗೇನೆ ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಬೇಕಾದರೆ ಕಾಪಿ ಮಾಡ್ಕೊಳ್ಳಿ. ಇನ್ನೊಂದು ಬಾರಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಇದು ತುಂಬಾನೇ ಈಸಿ ಇದೆ. And the last main,
ಮೂವತ್ತೆಂಟನೇ ಪ್ರಶ್ನೆ, ಹದಿನೈದು ಸೆಂಟಿಮೀಟರ್ ಇರುವ ಒಂದು ನೇರ ವೃತ್ತ ಪಾದ ಸಿಲಿಂಡರ್ ಆಕಾರದ ಹಣ್ಣಿನ ರಸದ ಕ್ಯಾನ್ನ ಪಾದದ ಪರಿಧಿ ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಹಾಗೆಯೇ ಆರು ಸೆಂಟಿಮೀಟರ್ ಉದ್ದ, ನಾಲ್ಕು ಸೆಂಟಿಮೀಟರ್ ಅಗಲ ಮತ್ತು ಹತ್ತು ಸೆಂಟಿಮೀಟರ್ ಎತ್ತರವಿರುವ ಒಂದು ಆಯತ ಘನಾಕೃತಿಯ ಹಣ್ಣಿನ ರಸದ ಕ್ಯಾನ್ ಇದೆ. ಇವೆರಡರಲ್ಲಿ ಹೆಚ್ಚಿನ ಹಣ್ಣಿನ ರಸ ಹಿಡಿಯುವ ಕ್ಯಾನ್ ಯಾವುದು ಮತ್ತೆ ಗಾತ್ರದ ವ್ಯತ್ಯಾಸ ಎಷ್ಟಿದೆ ತಿಳಿಸಿ. ಸೊ ಅವರು ಪರಿಧಿಯ ಇದನ್ನ ಕೊಟ್ಟಿದ್ದ. ಸೊ ವೃತ್ತ ಪರಿಧಿ ಎಷ್ಟು? Two pi r. So two into twenty two by seven into r. So r ಕಂಡುಹಿಡಿಬೇಕಾಗಿರೋದ್ರಿಂದ R seven centimetre ಬರುತ್ತೆ. ಸೊ ಈಗ ನೇರ ಪಾದ ಸಿಲಿಂಡರ್ನ ಘನಫಲ ಕಂಡುಹಿಡಿಯಲಿಕ್ಕೆ ಸೂತ್ರ pi r square h. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎರಡ್ ಸಾವಿರದ ಮುನ್ನೂರ ಹತ್ತು ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಅದೇ ರೀತಿ ಆಯತ ಘನಫಲ ಏನು? L into B into H. So two forty centimetre cube ಬರುತ್ತೆ. ಹಾಗಾಗಿ ಒಂದು ಮತ್ತು ಎರಡರಿಂದ ಸಿಲಿಂಡರಿನ ಆಕಾರದ ಕ್ಯಾನ್ನಲ್ಲಿ ಹೆಚ್ಚು ಹಣ್ಣಿನ ರಸ ಹಿಡಿಯುತ್ತದೆ ಅನ್ನೋದನ್ನ ನಾವು ತಿಳ್ಕೊಬೋದು. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಲ್ಲ? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಹಲವಾರು ಅಭ್ಯಾಸ ಪತ್ರಿಕೆಗಳನ್ನ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಅದು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.